ವೀಕ್ಷಕರೇ, ಕೆಲವು ವರ್ಷಗಳಿಂದ ನಾವು ಸುಮ್ಮನೆ ಈ ತರಕಾರಿಗಳ ವಿಚಾರವಾಗಿ ಮಾತಾಡ್ತಾ ಇದ್ದೋ. ಕೆಲವರಂತೂ ಇದೇ ಒಂದು ಇದು ಏನೋ ಪ್ರೋಗ್ರೆಸಿವ್ ಅಂದ್ಬಿಟ್ಟು ಇದೇ ಒಂದು ಇದು ಇದು ಏನೋ ಈ ಒಂದು ಸಬ್ಜೆಕ್ಟ್ ಅಂತ ಅಂದ್ಕೊಂಡು ಜನಗಳಿಗೆ ಎದುರಿಸೋದು ಅಥವಾ ಬೇರೆಯವ್ರಿಗೆ ಎದುರಿಸೋದು ಏನೋ ಗೊತ್ತಾಗ್ತಿಲ್ಲ. ಯಾವ ಥರ ಅಂತಂದರೆ ನೋಡಿ, ನಾನು ಒಂದು ವಿಡಿಯೋ ಇತ್ತೀಚೆಗೆ ಈಗ ತಂದಿದ್ದೀನಿ. ನಮಗೆ ಬಂದಂಥ ಮಾಹಿತಿ ಪ್ರಕಾರ ಇತ್ತೀಚೆಗೆ ಕೆಲವು ವರ್ಷಗಳಲ್ಲಿ ಕಲ್ಲಂಗಡಿ ಹಣ್ಣು, ಎಂಥ ಕಲ್ಲಂಗಡಿ ಹಣ್ಣು, ಕೆಮಿಕಲ್ ಕಲ್ಲಂಗಡಿ ಹಣ್ಣು ತಿಂದರೆ ಅಪಾಯಕಾರಿ ವಿಷ, ತಿಂದರೆ ಅಪಾಯಕಾರಿ ವಿಷ, ನೇರ ಸ್ವರ್ಗ, ನೇರ ಸ್ವರ್ಗ ಅಂತ ಹೇಳ್ತಾರೆ. ಇದರಿಂದ ಒಂದಲ್ಲ ಎರಡ ಬ ಹಲವಾರು ಬಾರಿ ಅನಾಹುತಗಳು, ಹಾರ್ಟ್ ಅಟ್ಯಾಕ್ ಆಗ್ತವೆ, ಕಿಡ್ನಿ ಫೇಲ್ಯೂರ್ ಆಗ್ತದೆ, ಮಲ್ಟಿ ಆರ್ಗನ್ ಆಗ್ತದೆ, ಇದರಿಂದ ನಿಮಗೆ ನೇರ ಸ್ವರ್ಗ ಆಗ್ತದೆ ಅಂತ ಹೇಳ್ತಾ ಇದ್ರು. ನೋಡಿ, ಈ ಕಲ್ಲಂಗಡಿ ಹಣ್ಣು
ಹಿಡ್ಕೊಂಡಿಲ್ಲ, ಟೊಮೆಟೊ ಹಿಡ್ಕೊಂಡ್ಬಿಟ್ಟು ಕಲ್ಲಂಗಡಿ ಅಂತಿದ್ಯಾ?
ಹಾಂ
ಹಾ, ಕೈನಲ್ಲಿ ನೋಡು, ಪಕ್ಕದಲ್ಲಿ ಸ್ವಲ್ಪ ನೋಡು.
ಓ ಹೌದಲ್ಲ, ಏನು ಮಾಡ್ತೀಯಾ, ಸಾಹಸ ದೋಷ. ಏಕೆಂದರೆ ಇತ್ತೀಚೆಗೆ ನಮ್ಮ ಜರ್ನಲಿಸಮ್ನಲ್ಲಿ ಇದೊಂದು ಶುರು ಆಗ್ಬಿಟ್ಟಿದೆ. ಕಲ್ಲಂಗಡಿ ಹಣ್ಣು ಅಂದ್ಬಿಟ್ಟು ಸುದ್ದಿ ಮಾಡಿಬಿಟ್ರು ದೊಡ್ಡದಾಗಿ. ನಾವೇನು ಕಿವಿಗೆ ಹೂವು ಮುಡ್ಕೊಂಡಿದ್ದೀವ? ಒಂದು ಜರ್ನಲಿಸಮ್ ಅಂದರೆ ಎಥಿಕ್ಸ್ ಬೇಕಾಗಿಲ್ವಾ? ಜರ್ನಲಿಸಮ್ಗಳಿಗೆ ಎಥಿಕ್ಸ್ ಏನಿಲ್ವಾ? ಏನು ನೀವು ಹೇಳದ್ದೇ ಬಿಟ್ಟು, ನೀವು ಪ್ರಚಾರ ಮಾಡಿದ್ದೇ ಹಾಕಿದ್ದು, ಏನೋ ಟಿ ವಿಗಳು ಬಿಟ್ಟು ಟಿ ವಿಗಳು ಬಿಟ್ಟು ಬೇರೆ ಫೇಸ್ಬುಕ್ ಮಾಡ್ಕೊಂಬಿಡೋದು ಅಥವಾ ಯೂಟ್ಯೂಬ್ ಮಾಡ್ಕೊಳ್ಳೋದು. ಏನೋ ವಸ್ತು ಇಷ್ಟ ಇದೆಯೋ ಅದನ್ನು ಪ್ರಚಾರ ಮಾಡಿ, ಅದು ಒಪ್ಕೊಳ್ಳೋಣ. ಅದು ಬಿಟ್ಟು ಕಲ್ಲಂಗಡಿಯನ್ನು, ಕೆಮಿಕಲ್ ಕಲ್ಲಂಗಡಿಯನ್ನು ಅಂದ್ಬಿಟ್ಟು ಎದುರಿಸ್ಬಿಟ್ಟು ಎದ್ದು ಏನಾಯಿತು ಎತ್ತಾಯಿತು ಗೊತ್ತಿಲ್ಲ. ಕೊನೆಗೆ ಆ ಕಲ್ಲಂಗಡಿ ಹಣ್ಣಲ್ಲಿ ಇಂಜೆಕ್ಷನ್ ತುರಿಸ್ಬಿಡೋದಂತೆ, ಅದು ವಾಸನೆ ಬಂದರೆ ತಿನ್ಬೇಡಿ ಅಂದ್ಬಿಡೋದಂತೆ. ಇದು ಒಂದು ಜರ್ನಲಿಸಮ್ಮ. ಈಗ ಇತ್ತೀಚೆಗೆ ನಿನ್ನೆ ಮೊನ್ನೆಯಿಂದ ಈ ಕಲ್ಲಂಗಡಿ, ಈ ಸಾರಿ ಕಲ್ಲಂಗಡಿ ಏನಿಲ್ಲ, ಅದು ನೋಡಿ ಸವಾಸ ದೋಷ ಅನ್ನೋದು ಇದನ್ನೇ. ಈ ಇದು ಬೆಳೆಯುವಾಗ ಹಸಿರು ಕಲರ್ ಇರ್ತದೆ. ಆ ಈ ಹಸಿರು ಕಲರ್ ಟೊಮೊಟೊ ಹಣ್ಣನ್ನ ಕೆಮಿಕಲ್ ಹಾಕ್ತಾರೆ, ಕೆಮಿಕಲ್ ಹಾಕಿ ಹಣ್ಣು ಮಾಡ್ತಾರೆ. ಅದು ಒಂದು ನಿಮಿಷ ಸಾಕಂತೆ. ಆದರೆ ಕೆಲವರು ಏನಪ್ಪ ಹೇಳ್ತಾರೆ ಅಂತಂದರೆ,
अरे भाई गजब का फ्रॉड चल रहा है यार, गजब का ये लोग तुम लोग हेल्थ के साथ लोगों की खिलवाड़ कर रहे हो।
ಸಾರ್ ಇಷ್ಟೊಂದು ರಾಶಿ ಇರ್ತವೆ, ನಾವು ಹೆಂಗೆ ಒಂದೊಂದಕ್ಕೂ ಒಂದೊಂದಕ್ಕೂ ಹಾಕೊಂಡು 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 ಹಾಕೊಂಡು
दिखा दिखा टमाटर दिखा, टमाटर दिखा, दिखा रहा है अभी अभी पक, दिखा। ये देखो ये देखो, ये लोग सारे बेकार जो टमाटर होते हैं, सब्जियां होती हैं, इनको ये लोग केमिकल से ये लोग कलर करके एकदम फ्रेश करते हैं।
ಇದಕ್ಕೆ ನಾವು ಇದನ್ನು ಹಂಗೆ ಏನೋ ಕೆಮಿಕಲ್ ಹಾಕೋಕ್ಕಾಗತ್ತೆ ಅಂತ ಹೇಳ್ತಾರೆ. ಇದೆಷ್ಟರ ಮಟ್ಟಿಗೆ ನಿಜನೋ ಎಷ್ಟರ ಮಟ್ಟಿಗೆ ಸುಳ್ಳು ಅದು ನನಗಂತೂ ಗೊತ್ತಿಲ್ಲ.
एकदम देखो जैसा लग रहा है कि एकदम ताज़ा टमाटर है।
F I S I C ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ತನಿಖೆ ನಡೆಸಿ ಇದು ನಿಜವೋ ಅಥವಾ ಸುಳ್ಳೋ
ये देखिए कैसे करता है ये, हाँ कैसे क्या लोगों की हेल्थ के साथ तुम लोग खिलवाड़ कर रहे हो हैं?
तुम लोग को जरा भी शर्म नहीं आती है?
ಈಗ ನನಗಂತೂ ಗೊತ್ತಿರೋ ಮಟ್ಟಿಗೆ ಕಲ್ಲಂಗಡಿ ಹಣ್ಣು
कैसे करता है ये? क्या है ये, इसमें क्या है?
सर ये जो कच्चे टमाटर होते हैं हम लोग तोड़ लेते हैं जल्दी के चक्कर में, पकने में टाइम लगता है।
ಆಗೋಯ್ತು, ಇದು ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಆಗೋಯ್ತು, ಅದು ಎದುರಿಸಿ ಆಗೋಯ್ತು.
तो हम लोग ये यहाँ पे बेचने में बहुत दिक्कत होती है।
ಅವ್ರು ಯಾರೋ ಒಬ್ರು ವಿಡಿಯೋ ಮಾಡಿದ್ರಂತೆ ರೈತರು, ಅದ್ರ ಪ್ರಕಾರವಾಗಿ ಅದನ್ನ ನೋಡ್ಕೊಂಡು ಇನ್ನೊಬ್ರು ಜರ್ನಲಿಸ್ಟ್ ಆದವರು ಕೂಡ
तो क्या करते हो तुम लोग इसका?
तो इसके ये केमिकल जो दिख रहा है, इस केमिकल के अंदर हम लोग डाल देते हैं, बस मात्र दो मिनट में बिल्कुल टमाटर लाल हो जाते हैं, पक जाते हैं।
ಅದನ್ನ ಹಾಗೆ ತೋರಿಸ್ಬಿಟ್ರಂತೆ. ಇದು ಜರ್ನಲಿಸಮ್. ಎಷ್ಟು ಮಟ್ಟಿಗೆ ಜರ್ನಲಿಸಮ್ ಅಂತ ಅಂದ್ರೆ ಈ ತರ ಒಂದು ಬಯೌಟ್ಸ್ ಜರ್ನಲಿಸಮ್.
दो मिनट में सारे टमाटर पक जाते हैं।
जी भाई साहब,
करके दिखा तू जरा, करके दिखा आपको सामने, ये सब जाएगा, तेरे एविडेंस में जाएगा।
ಅವ್ರು ಹೇಳ್ತಾರೆ, ನಾನು ಮಾನಸಿಕ ಅಸ್ವಸ್ಥನಾ?
लेकिन सर छोड़ दीजिए सर, तोड़ देना हमको, मतलब
लंबा
ಎಲ್ಲರೂ ಮಾನಸಿಕ ಅಸ್ವಸ್ಥರಲ್ಲ, ನೀನಾಗಿರ್ಬೋದು ಏನೋ ಯಾರು ಗೊತ್ತಿಲ್ಲ, ಅದಕ್ಕೆ
दिखा रहे सर, दिखा रहे दिखा रहे।
दिखा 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 इसको इतना
ನೀನು ಈ ತರ ಮಾಡ್ತಿದ್ಯಾ.
देखिए सर,
ऐसे इसको कलर करेगा ना,
ಆದರೆ ಈಗ ನಿನ್ನೆ ಮೊನ್ನೆಯಿಂದ
देखिए ये सर हम लोग,
कलर करके टमाटर बेचे जा रहे हैं पकाने के चक्कर में, बताओ।
ಒಂದು ಫೇಸ್ಬುಕ್ ಹರಿದಾಡ್ತಾ ಇದ್ದಾರಪ್ಪ ಅಂದ್ರೆ, ಯಾರೋ
हैं
सर देखिए ये जो हमने टमाटर लिए हैं, आधे आधे टमाटर है।
ಒಬ್ರು ಹಿಂಗೆ ಹೊಡಿತಾ ಇರೋದು ಅವನಿಗೆ,
लोग टाइट टमाटर मांगते हैं, लोग ऐसे ऐसे टमाटर
ये देखिए, ये देखिए कितने
ಯಾರೋ ಟೊಮೆಟೊ ಹಣ್ಣು, ಕಾಯಿ ಟೊಮೆಟೊನ ಹಣ್ಣು
हाँ
टाइट है, ये
ಮಾಡೋದು.
करके दिखा, करके
देखिए
ಇದು ಎಷ್ಟು ಮಟ್ಟಿಗೆ
करके
कितने कच्चे टमाटर हैं, इनको
ನಿಜನೋ ಎಷ್ಟು ಮಟ್ಟಿಗೆ ಸುಳ್ಳು ಅದನ್ನು ನಾನು
करके दिखाए।
बस दिखा रहे सर।
ಸ್ವಲ್ಪ ಸ್ಲೈಸ್ ತೋರಿಸ್ತೀನಿ.
ये देखिए इसको ऐसे आपको डाल लेना है,
ಅದು ನಿಜವೋ ಸುಳ್ಳು ಗೊತ್ತಿಲ್ಲ, ಅದನ್ನು ಡೌನ್ಲೋಡ್ ಮಾಡಿಲ್ಲ,
हाँ अंदर कितनी देर पड़ा रहेगा?
बस थोड़ी एक मिनट बहुत देर के लिए बस,
ಡೌನ್ಲೋಡ್ ಮಾಡ್ಕೊಂಡು ಮತ್ತೆ ತೋರಿಸ್ತೀನಿ ನೋಡಿ.
अच्छा एक मिनट में ये
ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಏನು ಹೇಳ್ತದೆ?
बिल्कुल पक जाएंगे। बिल्कुल आप देखेंगे कि इसको जान नहीं पाएंगे ये पक्के पहले कच्चे थे कि पक्के थे पहले।
F I C C commissioner, food commissioner ಆಗಿರ್ಬೋದು, ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಅವರೇ ಬರ್ತದೆ.
अच्छा, तुम लोग यही सारी सब्जियों के साथ ये करते हो।
ಯಾಕೆಂದ್ರೆ ಕೆಮಿಕಲ್ ಅಂದರೆ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟು, ಬೇರೆ ನಾರ್ಕೋಟಿಕ್ ಬೇರೆ ಬರ್ಬೋದು.
तुम लोग धनिया बासी धनिया तुम ताजी कर देते हो। हाँ
ಅದ್ರ ಬಗ್ಗೆ ಏನು ಹೇಳ್ತೀರಾ?
बासी धनिया ये देखिए आधे नींबू जो दिख रहे हैं आपको सर, देख लीजिए, ये
हम्म
ದಯವಿಟ್ಟು ಇದನ್ನು ಕೂಲಂಕಷ ಪರಿಶೀಲಿಸಿ.
आधे नींबू को हम भी पीले कर देते हैं केमिकल के चक्कर
ಕಲ್ಲಂಗಡಿಯನ್ನು
ये ये
में।
ಬರುವ ಮಾರುಕಟ್ಟೆಯಲ್ಲಿ ನಿಜವೋ ಅಥವಾ ಸುಳ್ಳು ಈಗ
हरे नींबू ये केमिकल से पीले हो गए।
बिल्कुल सर, सब चीज इससे पक जाती है।
ಒಂದು ಪ್ರಚಲಿತ ಏನಿದೆ, ಯಾವುದೋ ಈ ಸಾಮಾಜಿಕ
ये केमिकल ऐसा है सर,
अरे
ಜಾಲತಾಣದಲ್ಲಿ ಕಲ್ಲಂಗಡಿ ಹಣ್ಣಲ್ಲ, ಟೊಮೆಟೊ ಹಣ್ಣು,
इसमें आप कच्ची चीज डालेंगे सब पक जाती है,
अरे
ಟೊಮೆಟೊ ಹಣ್ಣಲ್ಲೂ ಕೂಡ
कलर भी आ जाता है।
ये कौन सा केमिकल ये
लेकिन सर आप छोड़
ಕೆಮಿಕಲ್ ಬೆರೆಸ್ತಾ ಇದ್ದಾರೆ ಅಂತಾರೆ.
है? कौन सा केमिकल तुम लोग कौन सा केमिकल?
ಆದರೆ ನನಗೆ ಗೊತ್ತಿರೋ ಮಟ್ಟಕ್ಕಂತೂ ನಿಜ.
सर छोड़ देंगे हमको
हाँ हाँ केमिकल दिखाओ, कौन सा केमिकल है?
ಯಾವುದೋ ಬಣ್ಣ ಬರಲಿ ಅಂದ್ಬಿಟ್ಟು ಬ ಬಟಾಣಿಗೆ ಕಲರ್ ಹಾಕ್ತಾರೆ, ಇವೆಲ್ಲ ನೋಡಿರೋದೇ ನಾವು.
अरे यार ये लोग तुम कितने खाते हो? सब्जियों में इतने केमिकल लेते हो तुम लोग, एकदम लोगों की हेल्थ के साथ खिलवाड़ कर रहे हो।
ಮತ್ತು ಹೂವುಗಳ ಮೇಲೆ ಹಾಕ್ತಾರೆ,
हैं ये गलती है, जानबूझ कर तुम लोग
सर, गलती हो गई, माफ कर दीजिए हमको
ಏನಕ್ಕೆ
करते हो। हैं
सर, छोड़ दीजिए, अब मैंने अब नहीं करेंगे सर।
ಹೂವುಗಳ ಮೇಲೆ ಹಾಕ್ತಾರೋ ಗೊತ್ತಿಲ್ಲ. ಪೂಜೆ ಮಾಡುವ ಹೂವುಗಳ ಮೇಲೂ ಕೂಡ ಕೆಮಿಕಲ್ ಹಾಕ್ತಾರೆ, ಹಸಿರು ಬಣ್ಣದ್ದು,
अभी तुम लोग लंबा अंदर जाएगा तो ऐसे लंबा जाएगा।
सर छोड़ दीजिए, अब हम नहीं करेंगे सर।
ಮಲ್ಲಿಗೆ ಹೂವು ಇಂಥದ್ರ ಮೇಲೆಲ್ಲ.
तुम लोग को तो सबक सिखाएंगे।
ನಾನು ಮಾರ್ಕೆಟಲ್ಲಿ ನೋಡಿದ್ದೀನಿ, ಕೈಯೆಲ್ಲ
कितनी देर लगी इनको पकने में?
बस सर देख लीजिए पक गई है,
ಹಸಿರು ಕಲರ್ ಆಗ್ಬಿಟ್ಟಿರ್ತದೆ.
निकालो।
ये देखिए,
ಆಮೇಲೆ ಬಾಳೆಹಣ್ಣಿಗೂ ಹಾಕ್ತಾರೆ ಅಂತ, ಎಷ್ಟಸ್ ಅಂತ ಹೇಳ್ತಾರೆ ಅದಕ್ಕೆ, ಅದನ್ನು ಕೂಡ ಹಾಕ್ತಾರೆ ಅಂತ ಕೇಳಿದ್ದೀನಿ.
ओ भाई ये देखो लाल लाल टमाटर हो गए, अभी इसने हरे डाले थे इसमें, एकदम फ्रेश लग रहे हैं टमाटर।
ಅದಕ್ಕೆ ಫುಡ್ ಕಮಿಷನರ್ಸ್ ಈ ಥರ ಹೆಲ್ತ್ ಪ್ರಾಬ್ಲಮ್, ಜನಗಳಿಗೆ ಹೆಲ್ತ್ ಪ್ರಾಬ್ಲಮ್ ಆಗಬಾರ್ದು.
अरे भाई गजब फ्रॉड चल रहा है यार, गजब का ये लोग तुम लोग हेल्थ के साथ लोगों की खिलवाड़ कर रहे हो तुम लोग।
ಈಗಾಗಲೇ ನಕಲಿ ಸಂಬಂಧಪಟ್ಟ ಔಷಧ ಆಯಿತು,
हैं
छोड़ दीजिए हमको सर, अब नहीं
ಈಗ
क्यों करते हो ऐसा ये
करेंगे
ನಕಲಿ ಈಗ ಈಗಿನ ಸರದಿ ಮತ್ತೆ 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 ಶುರು ಆಗ್ತಾ ಇದೆ.
क्यों करते हो ऐसा?
ಏನಂತ ಈ ತರಕಾರಿಗಳ ಬಗ್ಗೆ ಶುರು ಆಗ್ತಾ ಇದೆ.
नहीं करेंगे सर, सर इसलिए करते हैं सर।
ಅದಕ್ಕೆ ಈ ತರಕಾರಿಗಳು ಪ್ರತಿನಿತ್ಯ ಉಪಯೋಗಿಸೋದ್ರಿಂದ ಫುಡ್ ಸೇಫ್ಟಿ ಕಮಿಷನರ್ಗಳು
अभी तुम लोग पता चलेगा जब तुम लोग लंबा अंदर घुस जाओगे ना तब तुम्हें समझ में आएगा। इसको इसको उठाओ,
सर छोड़
ದಯವಿಟ್ಟು ಇದಕ್ಕೆ ತನಿಖೆ ನಡೆಸಿ
उसको लेके चलो, इसको इसको
दीजिए,
ಒಂದು ವರದಿ ಕೊಟ್ಟು ಅದು ಏನು ಅಂತ ಪತ್ತೆ ಹಚ್ಚಿ ಸಂಬಂಧಪಟ್ಟವರು ಕ್ರಮ ಕೈಗೊಳ್ಳಬೇಕು, ಈಗ
पकड़ो, इसको लेके चलो, इसको ऐसा इतना लंबा अंदर डालेंगे बाहर नहीं निकल पाएगा।
गलती हो गई सर,
ಕ್ರಮ ಕೈಗೊಳ್ಳಬೇಕು ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
लोगों की हेल्थ के साथ खिलवाड़ करता है। चलो इसे लेके चलो, चलो।
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ. ನೋಡಿ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ, ಮತ್ತೆ ನನ್ನ ವಿಡಿಯೋ ಪ್ಲೇ.